ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹೇಳ್ರಿ.
ಒಂದು ಆಟೋ ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಲೋ.
ಮಾಡಲ್ ಎಷ್ಟು ಗಾಡಿ ಇದು?
ಕಳ್ಸಿನಲ್ರಿ.
ಮಾಡಲು?
ಮಾಡಲ್ ಇದು ಹತ್ತಿರದ ರೀ.
ಓನರ್?
ಓನರ್ ನಾ ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ಏನು?
ರನ್ನಿಂಗ್ ಇಲ್ರಿ, ಡಿವೈ ಇದಾವ.
ಅದೇ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ನೋಡಮ್ರಿ, ಅವ್ರು ಮಾಡಿಸ್ಕೊಡಂದ್ರ ಮಾಡಿಸ್ಕೊಡ್ತೀವಿ, ಇಲ್ಲಾಂದ್ರ ಹಂಗೆ ಕೊಡಂದ್ರ ಹಂಗೆ ಕೊಡ್ತೀವಿ.
ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಏನಿಲ್ರಿ, ಏನ್ ಒಂದ್ ರೂಪಾಯಿ ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಮೀಟರ್ ಕಮ್ಮಿ ಆಗೈತ್ರಿ, ರನ್ನಿಂಗ್ ಗೊತ್ತಿಲ್ರಿ, ಅದು ರನ್ನಿಂಗ್ ಹೋಗಿ ಐತ್ರಿ ಎಲ್ಲ.
ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಗಳು?
ಎರಡು ಟೈರ್ ಚಲೋ ಇದೆ ರೀ, ಒಂದು ಅರ್ಧ ಪರ್ಸೆಂಟ್ ಆದ್ರಿ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಐತ್ರಿ, ಬೋರ್ ಮಾಡ್ಸಿನ್ರಿ ಎಲ್ಲ.
ಬೋರ್ ಆಗಿದೆಯಾ? ಎಲ್ಲಿ ಗಾಡಿ ಇರೋದು ಲೊಕೇಶನ್?
ರಾಯಚೂರು ಬೋಗಲಾಗ್ರಿ.
ಎಷ್ಟು ಹೇಳ್ತೀರಾ ರೇಟ್ ಅನ್ನ ಗಾಡಿಗೆ?
ಹೇಳ್ರಿ.
ರೇಟ್ ಎಷ್ಟು ಹೇಳ್ತೀರಾ?
ರೇಟು ತೊಂಬತ್ತೈದು ಆತು ರೀ.
ತೊಂಬತ್ತೈದು. ಮಾಡಲ್ ಎಷ್ಟು?
ಮಾಡಲ್ ಹತ್ತು ರೀ.
ಹತ್ತು. ಫೈನಲ್ ಎಷ್ಟಕ್ಕೆ ಆಗ್ತದೆ?
ಫೈನಲ್ ನೋಡಮ್ರಿ, ಅವ್ರು ಕೇಳಿದ್ರೆ ಒಂದು ಐದು ಹತ್ತು ಸಾವಿರ ಬಿಡಮ್ರಿ.
ಒಂದು ಒಂದು ಎಂಬತ್ತು ಸಾವಿರ ಕೊಡ್ತೀರಾ?
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ, ಬ್ಯಾಟ್ರಿ
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಬ್ಯಾಟ್ರಿ ಒಂದು ಇದು ಬ್ಯಾಟ್ರಿ ಹೊಸದು ಹಾಕ್ಸಿವ್ರಿ.